Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಮತ್ತು ನಮಗೆ ಬಂದಿರುವಂಥ ಅಪ್ಡೇಟ್ ಏನು ಎಲ್ಲನೂ ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹೌದು ಗೈಸ್, ನಮಗೆ ಬಂದಿರೋವಂಥದ್ದು ಇವತ್ತು ಕನ್ಫರ್ಮಾಗಿ ಯಾರು ಹೋಗಿದ್ದಾರೆ ಅಂತ ಪಕ್ಕಾ ಗೊತ್ತಾಗಿದೆ. ಅದನ್ನು ಕೂಡ ತಿಳಿಸ್ಕೊಳಕ್ಕೂ ಮೊದಲು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನು ಕೂಡ ಪ್ಲೀಸ್ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಬೆಸ್ಟ್ ಕಂಟೆಂಡರ್ ಯಾರು ಅಂತ ಅನಿಸುತ್ತೆ ಅವ್ರ ಹೆಸರು ಕಮೆಂಟ್ ಮಾಡಿ. ನಂತರ ಯೂಟ್ಯೂಬ್ಗಿಂತ ಮುಂಚೆನೇ ಅಪ್ಡೇಟ್ನ ತಿಳ್ಕೊಬೇಕು ಅಂತ ಅಂದರೆ ಟೆಲಿಗ್ರಾಮ್ ಚಾನಲ್ ಲಿಂಕು ಡಿಸ್ಕ್ರಿಪ್ಷನಲ್ಲಿದೆ, ಈ ಕೂಡಲೇ ಜಾಯ್ನ್ ಆದರೆ ನಿಮಗಲ್ಲಿ ಕ್ವಿಕ್ಕಾಗಿ ಅಪ್ಡೇಟ್ ನಿಮಗೆ ಸಿಗುತ್ತೆ. ಓಕೆ ಗೈಸ್, ನಿಮಗೆಲ್ಲ ಗೊತ್ತಿರ್ಬೋದು, ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಕಿಚ್ಚರವರು ಫುಲ್ ಗರಂ ಆಗಿದ್ರು ಅಂತಲೇ ಹೇಳ್ಬೋದು. ಹೌದು ಗೈಸ್, ಮನೆ ಮಂದಿ ಸಾಕಷ್ಟು ಎಲ್ಲೆಲ್ಲಿ ಎಡವಟ್ಟುಗಳನ್ನ ಮಾಡಿದರು, ಎಲ್ಲೆಲ್ಲಿ ಬೇಕಿಲ್ಲದೆ ಇರೋವಂಥ ಮಾತುಗಳನ್ನ ಆಡಿದರು, ಎಲ್ಲ ಕಡೆಯೂ ಕೂಡ ಕಿಚ್ಚ ಹುಡುಕಿ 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 ಮನೆ ಮಂದಿಗೆಲ್ಲ ಸರಿಯಾಗಿ ಕ್ಲಾಸ್ ತಗೊಂಡಿದ್ದಾರೆ. ಅದೇ ರೀತಿ ಗಿಲ್ಲಿಗೂ ಮತ್ತು ರಕ್ಷಿತಾಗೂ ಕ್ಲಾಸ್ ತಗೊಂಡ್ರು. ರಕ್ಷಿತಾ ಹೇಳಿದ ಮಾತಿಗೆ ಕಿಚ್ಚರವರಂತೂ ಫುಲ್ ಗರಂ ಆಗ್ಬಿಟ್ರು ಅಂತಲೇ ಹೇಳ್ಬೋದು. ನಂತರ ಧ್ರುವಂತ್ ಮತ್ತು ರಾಶಿಕಾ ಮ್ಯಾಟ್ರನೇತು ಅದರಲ್ಲೂ ಕೂಡ ಸರಿಯಾಗಿ ಅವ್ರಿಗೆ ಕ್ಲಾಸ್ನ ತೊಗೊಂಡ್ರು. ಅದರಲ್ಲಿ ಅವ್ರಿಗೆ ಅನಿಸಿದ್ದು ಅಂದರೆ ಕಿಚ್ಚರವರು ಇಬ್ಬರೂ ಕೂಡ ಜಾಸ್ತಿ ಮಾತಾಡೋಕೆ ಬಿಡಲಿಲ್ಲ, ಮಾತಾಡೋಕೆ ಬಿಟ್ಟರೆ ಎಲ್ಲೆಲ್ಲೋ ಹೋಗುತ್ತೆ, ಏನೇನೋ ಆಗುತ್ತೆ ಅಂತ ಇಬ್ರಿಗೂ ಕೂಡ ತಿಳಿಸಿ ಹೇಳ್ತಾರೆ ಅಂತಲೇ ಹೇಳ್ಬೋದು. ನಂತರ ಜಾನ್ವಿ ಮತ್ತು ಅಶ್ವಿನಿಯವರ ಮಾತುಕತೆ ಏನೋ ಒಂದು ಡ್ರೆಸ್ಸಿಂಗ್ ರೂಮ್ನಲ್ಲಿ ಅವರು ಮಾತುಕತೆ ಆಡಿರ್ತಾರೆ. ಸೊ ಆ ವಿಚಾರನೂ ಕೂಡ ತಗೊಂಡು ಅವ್ರಿಗೆ ಯಾವ ರೀತಿ ಬುದ್ಧಿ ಹೇಳಬೇಕು, ಅಲ್ಲಿ ಮಾತಾಡೋ ಹಾಗಿಲ್ಲ, ನಿಮ್ಮನ್ನ ನಂಬಿ ಆ ಒಂದು ರೂಮ್ನ ಕೊಟ್ಟಿರ್ತೀವಿ ಅಂತೆಲ್ಲ ಹೇಳಿ ಅದೇ ರೀತಿ ಅವ್ರಿಗೂ ಕೂಡ ಬುದ್ಧಿ ಹೇಳಿದ್ದಾರೆ. ಅವರು ಕೂಡ ಇನ್ನು ಮುಂದೆ ತಿದ್ಕೋತಾರೆ ಅಂತ ಅಂದ್ಕೊಂಡಿದ್ದೀವಿ. ಇದೆಲ್ಲ ಆದ ನಂತರ ಇವತ್ತಿನ ಒಂದು ಎಪಿಸೋಡ್ನಲ್ಲಿ ಒಂದು ಚಿಕ್ಕ ಟಾಸ್ಕ್ ಕೊಡ್ತಾರೆ ಅಂತ ಹೇಳ್ಬೋದು. ಹೌದು ಗೈಸ್, ನಿಮಗೆಲ್ಲ ಗೊತ್ತಿರ್ಬೋದು, ಸಂಡೇ ಅಂದರೆ ಒಂದು ಚಿಕ್ಕ ಟಾಸ್ಕ್ ಕೊಟ್ಟೇ ಕೊಡ್ತಾರೆ. ಈ ಒಂದು ಟಾಸ್ಕ್ ಎಲ್ಲ ಆದ ನಂತರ ಈ ಒಂದು biggboss ಮನೆಯಲ್ಲಿ ಯಾರು ಹೊರಗಡೆ ಹೋಗ್ತಾ ಇದ್ದಾರೆ ಅಂದರೆ ಧ್ರುವಂತ್ ಮತ್ತು ಕಾಕ್ರೋಚ್ ಇಬ್ಬರು ಕೂಡ ಎಂಡ್ವರೆಗೂ ಇರ್ತಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಧ್ರುವಂತ್ ಸೇವ್ ಆಗಿ ಕಾಕ್ರೋಚ್ ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಹೌದು ಗೈಸ್, ರಾತ್ರಿ ಒಂದು ನಮಗೆ ಅಪ್ಡೇಟ್ ಬಂದಿದ್ದಲ್ಲಿ ಧ್ರುವಂತ್ ಹೋಗಿದ್ದಾರೆ ಅಂತ ಬಂದಿತ್ತು. ಬಟ್ ಇವಾಗ ಕನ್ಫರ್ಮ್ ಆಗಿದೆ, ಪಕ್ಕ ಕಾಕ್ರೋಚ್ ಅವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಹೌದು ಗೈಸ್, ಈ ವಾರ ಮನೆಯಿಂದ ಹೊರಗಡೆ ಹೋಗಿರೋದು ಕಾಕ್ರೋಚ್. ಈ ಕಾಕ್ರೋಚ್ ಹೊರಗಡೆ ಹೋಗ್ತಾ ಇರೋದನ್ನ ನೋಡಿ ಅಶ್ವಿನಿ ಆಗಿರ್ಬೋದು, ಜಾನ್ವಿ ಅವರ ಒಂದು ಗ್ರೂಪ್ ಏನಿತ್ತು ಎಲ್ಲರೂ ಕೂಡ ಒಂದು ರೀತಿ ಅಳ್ತಾನೆ ಇದ್ದಾರೆ. ಯಾಕೆಂದರೆ ತುಂಬ ಅಟ್ಯಾಚ್ಮೆಂಟ್ ಆಗಿದ್ರು, ಏನೇ ಒಂದು ಒಳ್ಳೇದು ಕೆಟ್ಟದ್ದು ಎಲ್ಲನೂ ಕೂಡ ಒಟ್ಟಿಗೆ ಮಾಡ್ತಾಯಿದ್ರು. ಸೊ ಅವರ ಒಂದು ಗ್ರೂಪಿಂದ ಕಾಕ್ರೋಚ್ ಹೊರಗಡೆ ಹೋಗಿದ್ದಾರೆ. ಇದೇ ರೀತಿ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಅಲ್ಲಿವರೆಗೂ ನಮ್ಮ ಚಾನಲ್ ನೋಡ್ತಾ ಇರಿ. ಓಕೆ ಗೈಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ.